ಬಾಗಲಕೋಟೆ ಜಿಲ್ಲೆ ಬಣಜಿಗ ಸಮಾಜ ಹುನಗುಂದ ಘಟಕವತಿಯಿಂದ ಐದು ವರ್ಷದ ಅವಧಿ ಮುಗಿದ ಹುನಗುಂದ ತಾಲೂಕಾ ಬಣಜಿಗ ಸಮಾಜದ ಕಮಿಟಿಯ ಪುನಾರಚನೆ ಹಾಗೂ ಕರ್ನಾಟಕ ರಾಜ್ಯ ಕಮಿಟಿಯ ನಿರ್ದೇಶನದ ಮೇರೆಗೆ ಸದಸ್ಯತ್ವ ಅಭಿಯಾನದ ಪ್ರಯುಕ್ತ ದಿನಾಂಕ ನವೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಬಣಜಿಗ ಸಮಾಜ ಹುನಗುಂದ ತಾಲೂಕಾ ಘಟಕದ ಅಧ್ಯಕ್ಷರಾದ ಬಸವರಾಜ ಬಡ್ಡಿರ ಅಧ್ಯಕ್ಷತೆಯಲ್ಲಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಅರುಣದುಗ್ಗಿಯರ ಉಪಸ್ಥಿತಿಯಲ್ಲಿ ದುಗ್ಗಿಯವರ ಗೃಹದ ಮೇಲಮಹಡಿಯ ಪ್ರಾಂಗಣದಲ್ಲಿ ಸುದ್ದಿಗೋಷ್ಠಿ ಜರುಗಿತು. ಈ ಸುದ್ದಿಗೋಷ್ಠಿಯುದ್ದೇಶಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಅರುಣದುಗ್ಗಿ ಹಾಗೂ ಅಧ್ಯಕ್ಷ ಬಸವರಾಜ ಬಡ್ಡಿ ಹಾಗೂ ಹಿರಿಯರಾದ ಸಂಗಣ್ಣ ಚಿನವಾಲರರು ಮಾತನಾಡಿ, ರಾಜ್ಯ ಬಣಜಿಗ ಸಮಾಜದ ಮಂಡಳಿಯ ನಿರ್ದೇಶನದ ಮೇರೆಗೆ ಹುನಗುಂದ ತಾಲೂಕಾ ಬಣಜಿಗ ಸಮಾಜದ ಕಮಿಟಿಯ ಐದು ವರ್ಷದ ಅವಧಿಯು ಮುಕ್ತಾಯವಾದ ಪ್ರಯುಕ್ತ ಕಮಿಟಿಯ ಪುನಾರಚನೆ ಹಾಗೂ ತಾಲೂಕಿನ ಬಣಜಿಗ ಸಮಾಜದ ಮಕ್ಕಳ ಶೈಕ್ಷಣಿಕ, ಸರಕಾರಿ ಉದ್ಯೋಗ ಹಾಗೂ ಇನ್ನಿತರ ಸರಕಾರಿ ಸೌಲಭ್ಯಕ್ಕೆ ತಹಶೀಲ್ದಾರ ಕಾರ್ಯಾಲಯದಲ್ಲಿ ಬಣಜಿಗ ತ್ರೀ ಎಂಬ ಜಾತಿ ಮತ್ತು ಆದಾಯದ ಪ್ರಮಾಣಪತ್ರ ಪಡೆಯಲು ಅನುಕೂಲವಾಗಲೆಂದು ಈ ಒಂದು ಸದಸ್ಯತ್ವಾಭಿಯಾನದ ಮೂಲಕ ಬಣಜಿಗ ಸಮಾಜದ ಸದಸ್ಯರೆಂದು ಪ್ರಾಮಾಣೀಕೃತ ಖಾತರಿಪಡಿಸುವ ಗುರುತಿನ ಚೀಟಿಯನ್ನು ನೀಡುವ ರಾಜ್ಯ ಬಣಜಿಗ ಸಮಾಜ ಮಂಡಳಿಯು ಗುರಿ ಹಾಕಿಕೊಂಡಿದೆ ಎಂದು ಪ್ರಸ್ತಾಪಿಸಿದರು. ನಂತರ ರಾಜ್ಯ ಬಣಜಿಗ ಮಂಡಳಿಯ ನಿರ್ದೇಶನದನ್ವಯ ಐದು ಸ್ತರದ ಸದಸ್ಯತ್ವ ಪಡೆಯಲು ಅವಕಾಶವಿದ್ದು, ಅದರಂತೆ ಐನೂರು ರೂಪಾಯಿಗಳು ಪಾವತಿಸಿ ಸದಸ್ಯತ್ವ ಪಡೆದವರಿಗೆ ಸಾಮಾನ್ಯ ಸದಸ್ಯರೆಂದು ಹಾಗೂ ಒಂದು ಸಾವಿರ ರೂಪಾಯಿಗಳು ಪಾವತಿಸಿದವರು ಹಿತೈಷಿ ಸದಸ್ಯರೆಂದು ಹಾಗೂ ಐದು ಸಾವಿರ ರೂಪಾಯಿಗಳು ಪಾವತಿಸಿದವರು ಪೋಷಕ ಸದಸ್ಯರೆಂದು ಹಾಗೂ ಹತ್ತು ಸಾವಿರ ರೂಪಾಯಿಗಳು ಪಾವತಿಸಿದವರಿಗೆ ಮಹಾಪೋಷಕ ಸದಸ್ಯರೆಂದು ಹಾಗೂ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಪಾವತಿಸಿದವರಿಗೆ ವಿಶ್ವಾಸಿಕ ಮಂಡಳಿ ಸದಸ್ಯರೆಂದು ಪರಿಗಣಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ನಂತರ ರಾಜ್ಯ ಬಣಜಿಗ ಸಮಾಜದ ಮಂಡಳಿಯು ನಿರ್ದೇಶಿಸಿದ ಕಾಲಾವಧಿಯ ಗಡುವಿನಲ್ಲಿ ಬಣಜಿಗ ಸಮಾಜದ ಗುರು ಹಿರಿಯರು ಹುನಗುಂದ ತಾಲೂಕಿನ ಸುಮಾರು ಮೂವತ್ತು ಹಳ್ಳಿಗಳಿಗೆ ಸಂಪರ್ಕಿಸಿ ಫಾರ್ಮನಲ್ಲಿ ಸದಸ್ಯತ್ವದ ನೋಂದಾವಣಿ ಮತ್ತು ಹಣ ಸಂಗ್ರಹಣೆ ಮಾಡಿದ್ದನ್ನು ಪ್ರಸ್ತಾಪಿಸಿದರು. ನಂತರ ಇನ್ನುಳಿದ ಐದು ಹಳ್ಳಿಗಳಲ್ಲಿ ರಾಜ್ಯ ಮಂಡಳಿಯು ವಿಸ್ತರಿಸಿದ ತಿಂಗಳಿನ ಮೂವತ್ತರ ದಿನಾಂಕದ ಕಾಲಾವಧಿಯ ಗಡುವಿನೊಳಗೆ ಪೂರ್ಣ ಪ್ರಮಾಣದ ಸದಸ್ಯತ್ವ ಅಭಿಯಾನ ಪೂರೈಸಿ ನೋಂದಾಯಿತ ಸದಸ್ಯರ ಫಾರ್ಮಗಳು ಹಾಗೂ ಸಂಗ್ರಹಿಸಿದ ಹಣವನ್ನು ರಾಜ್ಯ ಮಂಡಳಿಯ ಪದಾಧಿಕಾರಿಗಳಿಗೆ ಆಹ್ವಾನಿಸಿ ಒಪ್ಪಿಸಲು ಹಾಗೂ ಹುನಗುಂದ ಪಟ್ಟಣದ ಶನಿವಾರ ಸಂತೆಯ ಮಾರುಕಟ್ಟೆ ಪ್ರದೇಶದ ಶಿವಶರಣೆ ಅಕ್ಕಮಹಾದೇವಿಯರ ಫಲಕ ಸ್ಥಾಪನೆ ಸ್ಥಳದಲ್ಲಿ ಅವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿರುವ ಬಗ್ಗೆ ಮಾಹಿತಿ ನೀಡಿದರು.
ನಂತರ ಮಾಧ್ಯಮ ಪ್ರತಿನಿಧಿಗಳು ಕಮಿಟಿ ರಚನೆ ಸೇರಿ ಇತರೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಹುನಗುಂದ ತಾಲೂಕಾ ಬಣಜಿಗ ಸಮಾಜ ಕಮಿಟಿಯ ಖಜಾಂಚಿಗಳಾದ ಸಿಎಸ್ ಹೊನವಾಡ ಹಾಗೂ ಗುರು ಹಿರಿಯರಾದ ಶಿವಪುತ್ರಪ್ಪ ಹೊನವಾಡ, ಬಸವರಾಜ ಕೆಂದೂರ, ಶೇಖರಪ್ಪ ಅಮರಾವತಿ, ಬಿಸಿಅಂಗಡಿ, ಚನ್ನಪ್ಪ ಎಸ್ ಪಾಟೀಲ, ರಾಜು ಅಮರಾವತಿ, ವೀರಣ್ಣ ಬಳೂಟಗಿ, ಪರಪ್ಪಲವಳಸರ, ನಾಗಪ್ಪ ಶಿಮಿಕೇರಿರು ಈ ಸುದ್ದಿಗೋಷ್ಠಿಯ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಪತ್ರಿಕಾ ಕರೆದಿದ್ದಕ್ಕೆ ಉದ್ದೇಶ ಏನೈತೆ, ಅದು ಸ್ವಲ್ಪ ಮಾಹಿತಿ ಕೊಡ್ರಿ.
ಉದ್ದೇಶ ಏನಂದ್ರೆ, ರಾಜ್ಯ ಕಮಿಟಿಯವರು ತಾಲೂಕಿನಾದ್ಯಂತ ನಮ್ಮ ಸಮಾಜದ ಸದಸ್ಯರನ್ನ ಮಾಡ್ರಿ ಅಂತ ಹೇಳ್ಯಾರ. ಆ ಒಂದು ಉದ್ದೇಶಕ್ಕೆ ನಾವು ಪ್ರತಿಯೊಂದು ಮನೆಗೂ, ನಮ್ಮ ಸಮಾಜದ ಮನೆಗಳು ಎಲ್ಲೆಲ್ಲಿ ಅದಾವು, ಯಾವ್ಯಾವ ಊರೊಳಗೆ ಅದಾವು, ಪ್ರತಿಯೊಂದು ಮನೆಗೆ ಅಡ್ಡಾಡಿ ಮೆಂಬರ್ಶಿಪ್ ಮಾಡ್ಸಕತ್ತೀವಿ. ಸುಮಾರು ಮೂವತ್ತು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಮೂವತ್ತು ಹಳ್ಳಿ ಭೇಟಿಯಾಗಿವಿ, ಮೂವತ್ತು ಹಳ್ಳಿ ಭೇಟಿಯಾಗಿವಿ.
ಮೂವತ್ತು ಹಳ್ಳಿ ಭೇಟಿಯಾಗಿ ಇನ್ನು ಐದು ಹಳ್ಳಿ.
ನಮ್ಮ ಊರು ಹಿಡ್ಕೊಂಡು ಮೂವತ್ತು ಹಳ್ಳಿಗಳನ್ನ ಭೇಟಿಯಾಗಿವಿ. ಇನ್ನು ಐದು ಊರುಗಳು ಉಳ್ದಾವು. ಅದ್ರೊಳಗೆ ದನ್ನೂರು, ಮರೋಳ, ಬಿಜ್ವಾಡ್ಗಿ, ಅಮರಾವತಿ ಮತ್ತು ಹಿರೇಬಾದರ್ಗಿ ಇವು ಐದು ಉಳ್ದಾವು. ಇವತ್ತ ನಾಳೆ ಎರಡು ದಿವಸ ಮುಗಿಸ್ತೀವಿ. ಮುಗಿಸಿ ಅವೆಲ್ಲ ಫಾರ್ಮ್ ಕಲೆಕ್ಟ್ ಮಾಡ್ಬೇಕಾದ್ರೆ ಇನ್ನೊಂದು ಎಂಟು ಹತ್ತು ದಿವಸ ಟೈಮ್ ಹಿಡಿತು ನಮಗೆ. ಈ ಒಂದು ಉದ್ದೇಶಕ್ಕಂದ್ರೆ ಇದನ್ನ ಯಾಕೆ ಮಾಡಕತ್ತೀವಿ ಅಂದ್ರೆ, ತ್ರೀ ಎ ಸರ್ಟಿಫಿಕೇಟ್ ಮತ್ತು ಪಿ ಎ ಸರ್ಟಿಫಿಕೇಟ್ ನಮ್ಗೆ ತೊಂದರೆ ಆಕೈತೆ. ಈ ಸದಸ್ಯತ್ವ ಆಗಿಬಿಟ್ಟು ಅಂದ್ರೆ ಅಂದ್ರೆ ಆರು ಆರು ಕಲಂಗಳನ್ನ ಮಾಡ್ಯಾರ ಸದಸ್ಯರೊಳಗೆ. ಐದ್ನೂರು ರೂಪಾಯಿ ಸಾಮಾನ್ಯ ಸದಸ್ಯರು, ಒಂದು ಸಾವಿರ ಹಿತೈಷಿಗಳು, ಆನಂತರ ಐದು ಐದು ಸಾವಿರ ಪೋಷಕರು, ಹತ್ತು ಸಾವಿರ ಮಹಾಪೋಷಕರು, ಇಪ್ಪತ್ತೈದು ಸಾವಿರ ವಿಶ್ವಾಸ ಮಂಡಳಿ ಅಂತ ಮಾಡ್ಯಾರ. ಈ ಆರು ಕಲಂನೊಳಗೆ ಯಾವ್ದಾರ ಆಗ್ಬೋದು ನಾವು ಸದಸ್ಯರು. ಅಂದ್ರೆ ಇದಿಷ್ಟು ದುಡ್ಡು ರಾಜ್ಯ ಕಮಿಟಿ ಹೋಗುತ್ತೆ. ರಾಜ್ಯ ಕಮಿಟಿ ಅವರು ನಮಗೆ ಯಾರ್ಯಾರು ಮೆಂಬರ್ಶಿಪ್ ಆಗ್ಯಾರ ಅವ್ರಿಗೆ ಐಡೆಂಟಿಟಿ ಕಾರ್ಡ್ ಕಳಿಸ್ತಾರೆ. ಅಂದ್ರೆ ನಾವು ಬಣಜಿಗರ ಸಮಾಜದವ್ರು ಹೌದು ಅನ್ನುವಂಥ ಒಂದು ಉದ್ದೇಶಕ್ಕೆ ಅದೊಂದು ಸರ್ಟಿಫಿಕೇಟ್ ಇದ್ರೆ ಸಾಕು ನಮ್ಗೆ. ಇಲ್ಲಿ ತಹಶೀಲ್ದಾರ್ ಆಫೀಸ್ಗೆ ಅಲಿಯುವಂಥ ಒಂದು ಪದ್ಧತಿ ತಪ್ಪಿ ಹೋಗುತ್ತೆ ನಮ್ಗೆ. ಈ ಒಂದು ಉದ್ದೇಶಕ್ಕೆ ನಮ್ಮ ಸಮಾಜದ ಪ್ರತಿಯೊಂದು ಕುಟುಂಬಕ್ಕೂ ಈ ಇದನ್ನು ಸಿಗಲಿ, ಏನು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ನೌಕರಿಗಾಗಲಿ ಈ ಒಂದು ಸೌಲಭ್ಯ ಸಿಗಲಿ ಅನ್ನುವಂಥ ಉದ್ದೇಶಕ್ಕೆ ಆಯ್ತು ನಾವು ಎಲ್ಲರೂ ಅಡ್ಡಾಡ್ಕತ್ತೀವಿ. ಎಲ್ಲ ಹಿರಿಯರು ಸೇರಿ ಹದಿನೈದು ದಿವಸ ಮೇಲ್ಪಟ್ಟಾಯ್ತು ನಾವು ಅಡ್ಡಾಡ್ಕತ್ತಿ. ಈ ಹದಿನೈದು ದಿವಸದೊಳಗೆ ನಮ್ಗೆ ಇನ್ನೂ ಟೈಮ್ ಸಾತಿಲ್ಲ ಅಂತೇಳಿ ಅನ್ಕೊಂಡು ಮತ್ತೆ ರಾಜ್ಯ ಕಮಿಟಿಯವ್ರು ನಾವು ಮನವಿ ಮಾಡ್ಕೊಂಡ್ವಿ. ಅವ್ರು ಮತ್ತೆ ಮೂವತ್ತನೇ ತಾರೀಕಿನೊಳಗು ವರೆಗೂ ಈ ಡೇಟನ್ನು ಮುಂದಕ್ಕೆ ಹಾಕ್ಯಾರ. ಅಷ್ಟರೊಳಗೆ ನಾವೆಲ್ಲ ಫಾರ್ಮ್ ಕಲೆಕ್ಟ್ ಮಾಡಿಕೊಂಡು ರಾಜ್ಯ ಕಮಿಟಿ ಅಧ್ಯಕ್ಷನವ್ರನ್ನೆಲ್ಲ ಇಲ್ಲೇ ಬರ ಮಾಡಿಕೊಂಡು ಅದೊಂದು ಸಣ್ಣದೊಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಅವೆಲ್ಲ ಫಾರ್ಮ್ಗಳನ್ನು ಮತ್ತು ದುಡ್ಡುಗಳ ದುಡ್ಡನ್ನು ಎಲ್ಲ ಅವ್ರು ಹ್ಯಾಂಡ್ ಓವರ್ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕೆಲಸಕ್ಕೆ ನಿಂತು ನೋಡ್ರಿ.
ಇದು ಈ ಮುಂಚೆ ಮಂಡಳಿ ರಚನೆ ಆಗಿರ್ಲಿಲ್ರಿ ಇದು?
ಏನ್ರಿ ಐತ್ರಿ ತಾಲೂಕು ಕಮಿಟಿ ನಮ್ದೈತ್ರಿ.
ಹ್ಞೂ ರೀ
ಎರಡ್ ಸಾವಿರದ ಇಪ್ಪತ್ತೆರಡರ ಪುನರ್ರಚನೆ ಆಗೈತ್ರಿ.
ಹ್ಞೂ
ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ದೊಳಗೆ, ನವೆಂಬರ್ ಡಿಸ್ ಡಿಸೆಂಬರ್ದೊಳಗೆ
ಮತ್ತು ಈಗ ಮತ್ತು ಪುನರ್ ರಚನೆ ಮಾಡುವ ಉದ್ದೇಶ ಏನ್ರಿ ಇದು?
ಪುನಃ ಅಂದ್ರೆ ಐದು ವರ್ಷಕ್ಕೊಮ್ಮೆ ಬದಲಾವಣೆ ಆಗುತ್ತೆ ಕಮಿಟಿ.
ಬಂದ್ ಹ್ಞೂ ರೀ ಹ್ಞೂ ರೀ
ಹಾ, ಲಾಸ್ಟ್ ಟೈಮ್ ನಾವೇ ಇದ್ವಿ, ಮತ್ತೆ ನಮ್ಮನ್ನ ಕಂಟಿನ್ಯೂ ಮಾಡಿದ್ರು. ಇಪ್ಪತ್ಮೂರು ಜನವರಿ ಒಂದರೊಳಗೆ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದ್ವಿ ನಾವು, ತಾಲೂಕಾ ಸಮಾವೇಶ.
ಹ್ಞೂ ರೀ.
ಅದು ತಮಗೆಲ್ಲ ಗೊತ್ತೈತಿ.
ಹಾಂ, ಮಾಡಿದ್ರು, ಹೌದು.
ಹಾ, ಸಮಾವೇಶ ಮಾಡಿದ್ವಿ. ಹೊಸ ಕಾಯಿಪಲ್ಯ ಮಾರುಕಟ್ಟೆಗೆ ಅಕ್ಕ ಮಹಾದೇವಿ ತರಕಾರಿ ಮಾರುಕಟ್ಟೆ ಅಂತೇಳಿ ನಾಮಕರಣಗೊಳಿಸಿದ್ವಿ ಅಲ್ಲೇ.
ಹ್ಞೂ
ಆನಂತರ ಈಗ ಆ ಟೈಮ್ನೊಳಗೆ ಒಂದು ಅಲ್ಲಿ ಅಕ್ಕ ಮಹಾದೇವರ ಮೂರ್ತಿನೂ ಪ್ರತಿಷ್ಠಾಪನೆ ಮಾಡಿಸ್ಬೇಕನ್ನೋ ಒಂದು ಉದ್ದೇಶ ಐತಿ. ಅದಕ್ಕೆ ಈ ಸದಸ್ಯತ್ವದ ಎಲ್ಲ ಪ್ರಕ್ರಿಯೆ ಮುಗಿದ ನಂತರ ಹೊಳ್ಳಿ ಕಮಿಟಿ ರಚನೆ ಆಗುತ್ತೆ, ತಾಲೂಕು ಕಮಿಟಿ.
ಹಾಂ,
ಅಂದ್ರೆ ಈಗ ನಾವು ಹೆಚ್ಚಿನ ಡಿಸಾಲ್ವ್ ಆದಂಗೆ ನಮ್ದು ಕಮಿಟಿ ಇದು ಪ್ರಕ್ರಿಯೆ ಮುಗಿದ ನಂತರ ಅಲ್ಲಿ ಏನೈತಲ್ಲ ಇದನ್ನ ಮಾಡ್ಬೇಕಂತ ಮಾಡಿವಿ ನಾವು. ಏನು ಅಕ್ಕ ಮಹಾದೇವಿ ಮೂರ್ತಿನೂ ಪ್ರತಿಷ್ಠಾಪನೆ ಮಾಡಿಸ್ಬೇಕನ್ನೋ ಒಂದು ಉದ್ದೇಶ.
ಯಾವಾಗ ಮಾಡ್ತೀರಿ ಅದು ಪ್ರತಿಷ್ಠಾಪನೆ?
ಇಟ್ಕೊಂಡು ಶಾರ್ಟ್ಲಿ ಒಂದು ಮೂರ್ನಾಲ್ಕು ತಿಂಗಳೊಳಗೆ ನಮ್ಮ ಸಮಾಜದ, ನಮ್ಮ ತಾಲೂಕಿನ ಸಮಾಜದ ಎಲ್ಲರನ್ನೂ ಕರೆಸ್ಕೊಂಡು ಅದ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ಸವಿಸ್ತಾರವಾಗಿ ವಿಚಾರ ಮಾಡಿಕೊಂಡು ಒಂದು ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮದೊಳಗೆ ಅಕ್ಕ ಮಹಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಒಂದು ಉದ್ದೇಶನೂ ನಾವೆಲ್ಲ ಹಿರಿಯರ ಒಂದು ಮಾರ್ಗದರ್ಶನದೊಳಗೆ ಆ ವಿಚಾರವನ್ನ ಮಾಡ್ಕೊಂಡಿವಿ.
ಹ್ಞೂ,
ಅದು ಉದ್ದೇಶನೂ ಐತೆ ನಮ್ಗೆ.
ಹೌದು ಸರ್.
ಎಲ್ಲೆಲ್ಲಿ ಏನು ಹೇಳಿ ಬಂದ ನಾವಲ್ಲಿ ಹೋಗಿ ಅವ್ರಿಗೆಲ್ಲರೂ ಒಮ್ಮತ್ತಿಂದ ಎಲ್ಲರೂ ಇದು ಮಾಡಕತ್ತಾರೆ, ಏನೋ ಮೆಂಬರ್ಶಿಪ್ ಮಾಡಕತ್ತಾರೆ. ಯಾರೂ ಅದಕ್ಕೆ ಅಬ್ಜೆಕ್ಷನ್ ಮಾಡಿಲ್ಲ. ನಾವು ಅದಕ್ಕೆ ವಿಸ್ತರಣೆ ಕೊಟ್ಟಿವಿ ಅವ್ರಿಗೆ. ಅವ್ರು ಏನು ಹೇಳ್ಯಾರೋ ಅದಕ್ಕೆ ನಾವು ವಿಸ್ತರಣೆ ಕೊಟ್ಟಿವಿ. ಆದ್ರೆ ನಾವಂತೂ ಎಲ್ಲಿ ಕೆಡಿಸಿಲ್ಲ. ಅವ್ರು ಅವ್ರ ಬಗ್ಗೆ ಕೆಲವೊಂದು ಅವ್ರು ಮಾಡ್ಯಾರ, ಏ ಹಿಂಗೆ ಅಲ್ಲಿ ಮಾಡಿವಲ್ರಿ, ಆತ ಅಲ್ಲಿ ಒಂದಪ್ಪ ಇಲ್ಲಿ ಒಂದಂತ ತಾವು ಹೇಳಿದ್ವಿ. ಆದ್ರೆ ಅವ್ರು ಹೇಳೋದು ಬೇರೆ ಹೇಳ್ತಾರೆ, ಅದು ನಾವು ಹೇಳಕ್ ಹೋದಿಲ್ಲ. ಯಾಕೆ ಯಾರು ಮಾಡಿದ್ರೆ ಅಷ್ಟೇ ಮೆಂಬರ್ಶಿಪ್ ಅವ್ರು ಮಾಡಿದ್ರೆ ಅಷ್ಟೇ. ನಾವು ಎಲ್ಲರೂ ಅದ ಒಂದ ಕಾರಣ, ಅದ ಒಂದ ಇದು, ಮತ್ತೆ ಬೇರೆ ಏನು ಉದ್ದೇಶ ಇಲ್ಲ ಇದ್ರಾಗ. ಅದಕ್ಕೆ ಮೊದಲು ಇತ್ತು.